ನಮಸ್ಕಾರ. ಎಷ್ಟು ಹೇಳ್ತಾ ಇದ್ದೀರಾ?
ಅದು 58.
ಸಿಂಗಲ್ಲ?
ಹಾಂ, 120.
120. ಇದು 40.
ಇದು 48. ಇವತ್ತು ನಮಗೆ ಗೊತ್ತು, ಅಲ್ಲಿ ಬಂದು ಇದು ಮಾಡಿದವನೇ.
Ravindra Kannada Channel. ಹ್ಞೂ.
ಹಲೋ.
ಅಣ್ಣ, ಯಾರ ಬಸ್ಸು ಇವು? ನಿಮ್ಮ ಅಣ್ಣ. ಒಂದು ನಿಮಿಷ ಬರ್ತೀರಾ ಮಾತಾಡ? YouTube channel. ಹ್ಞೂ. ಅಣ್ಣ, ನಿಮ್ಮ ಹೆಸರು?
ಜವರಾಯಿ ಅಂತ.
ಹಾಂ, ಜವರಾಯ.
ಜವರಾಯಿ.
ಯಾವ ಊರು?
ನಾಗಮಂಗಲ.
ನಾಗಮಂಗ್ಲ. ಹಸುನಾ ಇವು?
ಬಸ್ಸು.
ಕೆಲ್ಸದವು, ಕರು ಹಾಕಲ್ಲ.
ಕೆಲಸದವು. ಬರುವ.
ಎಷ್ಟು ದಿನದಿಂದ ಇದಾವೆ ನಿಮ್ಮ ಮನೆ?
ಅಲ್ಲೇ ಒಂದು 2 ತಿಂಗಳಿಂದ.
2 ತಿಂಗಳಿಂದ ತಗೊಂಡಿದ್ದೀರಿ ನೀವು, ಕೆಲಸ ಮಾಡಿಸಿದ್ದೀರಾ?
ಹಾಂ ಸರ್.
ಹಾಂ, ಇವಾಗ ಮಾರಕ್ಕೆ ತಂದಿದ್ದೀರಾ? ಎಷ್ಟು ಹೇಳ್ತಾ ಇದ್ದೀರಾ?
75 ಆಯ್ತು.
75,000. ಏನು ಅಲ್ಲಿ ಎಷ್ಟಿದ್ದಾವೆ ಕಡೆಯಲ್ಲಿ?
ಕಡೆ.
ಹ್ಞೂ. ಏನೇನು ಕೆಲಸ ಮಾಡಿಸಿದ್ದೀರಾ?
ಗಾಡಿ, ಕಾರು.
ಹಾಂ ಹಾಂ, ಎಲ್ಲ. ಹ್ಞೂ.
75,000 ಹೇಳ್ತೀರಾ? ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ. ಹ್ಞೂ ಹ್ಞೂ 87
87223205 2 8722320525.
ಹಾಂ ಹ್ಞೂ 25. ಹ್ಞೂ ಸರಿ. ನಿಮ್ಮ ಹೆಸರು?
ಜವರಯ್ಯ.
ಜೋರಯ್ಯ. ಸರಿ ಅಣ್ಣ, ಇವು ಯಾರ ವಾಸು ನಿಮ್ಮವ? ಬನ್ನಿ ಅಣ್ಣ ಒಂದು ನಿಮಿಷ. ಹಾಂ, ಸಣ್ಣ ಇಲ್ಲಿ ಬನ್ನಿ ಅಣ್ಣ.
ನಮ್ಮ ತೆಗೆದ್ರಿ ಫೋಟೋ ಹೊಡೀರಿ.
ಹ್ಞೂ ಈ ಕಡೆಗೆ ಬನ್ನಿ, ಹಸು ಕಾಣಬೇಕು. ಹ್ಞೂ ಅಲ್ಲಿ. ನಿಮ್ಮ ಹೆಸರು?
ಧನಂಜಯ ಅಂತ.
ಹಾಂ, ಧನಂಜಯ.
ಧನಂಜಯ.
ಯಾವೂರು?
ಪಾಂಡವಪುರ.
ಪಾಂಡವಪುರ. ಹ್ಞೂ ಯಾವ ತಳಿ ಇವು?
ಮಾಮೂಲಿ ನಾಟಿ ನಾಟಿ ನಾಟಿ.
ಮಾಮೂಲಿ. ಇದ್ಯಾವುದೋ ಬೇರೆ ತಳಿ ಇದ್ದಂಗೆ ಐತೆ, ಅದು ಕೇಳಿದೆ. ಸರಿ, ಏನು ಕೆಲಸ ಎಲ್ಲ ಕಲಿಸಿದ್ದೀರಾ?
ಹಾಂ, ಅದು ಆರಲ್ಲು.
ಅಲ್ಲೂ ಆರಲ್ಲು. ಆಲೆ ಆರಲ್ಲ, ಇಷ್ಟೇ ಇಷ್ಟ ಹಸು ಆರಲ್ಲಾಗಿದೆಯಾ? ಹ್ಞೂ ಎಷ್ಟು ಹೇಳ್ತಿದ್ದೀರಾ ಬೆಲೆ?
58 ಹೇಳ್ತೀನಿ.
ಹಾಂ, 58.
58.
ಮನೆಗಿದ್ದಾವ ಕೊಂಡಿರವ?
ನಾವು ವ್ಯಾಪಾರ ಮಾಡೋದು.
ವ್ಯಾಪಾರ ಮಾಡೋರು ನೀವು? ವ್ಯಾಪಾರ ಮಾಡೋರಾ? ಸರಿ, 58,000 ಹೇಳ್ತೀರಾ? ಸರಿ, ನಿಮ್ಮ ಇದು ಫೋನ್ ನಂಬರ್ ಹೇಳಿ.
ಅಣ್ಣ 1 ರೂಪಾಯಿ ಹಾಕಪ್ಪ. ಇಲ್ಲ ಬಿಡ್ರಿ.
ಚೇಂಜ್ ಇಲ್ಲ, ಚೇಂಜ್ ಇಲ್ಲ ಸ್ವಾಮಿ. ಹ್ಞೂ
ನೀವು ಹೇಳಕ್ಕೆ ಹೋಗಿದ್ರೆ ನಂಬರ್ ಇದ್ದದಲ್ಲಿ ಬಾಯಲ್ಲಿ ಬರೀಕಿಲ್ಲ ಇದು. ನಂಬರ್
ಇಲ್ವಾ? ಹ್ಞೂ ಸರಿ, ಆಯ್ತು, ಇರಲಿ ಬಿಡಿ. ಏನು
ಹಂಗಲ್ಲ ಕಣ್ರಿ.
ಅಣ್ಣ, ಯಾರವಣ್ಣ ಇವು?
ಬಾಸವ್.
ಅಣ್ಣ ಯಾರು? ನಿಮ್ಮವೇನ? ಹತ್ರ ಬನ್ನಿ.
ಅಣ್ಣ
ಹಾಂ, ನಿಮ್ಮ ಹೆಸರು?
ಶಿವ ಅಂತ.
ಶಿವ. ಯಾವ ಊರು?
ಕಾಂತರಾಜ್ಪುರ, ಆಲ್ಮತ್ತಿಘಟ್ಟ, ಕಾಂತರಾಜ್ಪುರದ ಹತ್ರ,
ಹಾಂ, ಕಾನ್ಪುರ. ಯಾವುದು ತಾಲೂಕು?
ಚನ್ನರಾಯಪಟ್ಟಣ ತಾಲೂಕು.
ಚನ್ನರಾಯಪಟ್ಟಣ ತಾಲೂಕು, ಹಾಸನ, ಹಾಸನ ಡಿಸ್ಟಿಕ್.
ಹಾಂ ಸರ್.
ಹ್ಞೂ, ಅಲ್ಲಿಂದ ಬಂದ್ರಾ?
ಹ್ಞೂ, ಬೆಳಗ್ಗೆ 6:30.
ಎಷ್ಟೊತ್ತಿಗೆ ಬಂದ್ರಿ ಬೆಳಗ್ಗೆ? ಹಾಂ, ಹೌದಾ? ಎಷ್ಟಲ್ಲಾಗಿದ್ದಾವಣ್ಣ?
ಇದು ಒಂದಲ್ಲ ಇದೆ, ಒಂದಲ್ಲ ಇಲ್ಲ.
ಒಂದಲ್ಲಾಗಿದೆ, ಒಂದಲ್ಲಾಗಿಲ್ಲ. ಹ್ಞೂ, ಎಷ್ಟು ಹೇಳ್ತಾ ಇದ್ದೀರಾ?
1.30.
1.30. ಹ್ಞೂ, ಕೆಲಸ ಕಲಿಸಿದ್ದೀರಾ?
ಹಾಂ, ಕೆಲಸ ಕಲ್ತವೆ.
ಹಾಂ, ತಿಂಡಿ ಏನೇನು ಕೊಡ್ತೀರಾ?
ರವೆ ಬೂಸ, ಜೋಳ.
ಹಾಂ ಹ್ಞೂ, ಸರಿ ಆಯ್ತು. ನಿಮ್ಮ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಹೇಳಿ.
ನಮ್ಮದು ಚನ್ನರಾಯಪಟ್ಟಣ ತಾಲೂಕು, ಶ್ರವಣಬೆಳಗೊಳ ಹೋಬಳಿ, ಕಾಂತರಾಜ್ ಆಲ್ಮತ್ಕಟ್ಟ ಗ್ರಾಮ.
ಹಾಂ. ಹ್ಞೂ ಹ್ಞೂ
8151981059.
ಹ್ಞೂ, ಸರಿ ಆಯ್ತು.
ಬಾಬಾ ಅಂದ್ರು ಅವು 98ಕ್ಕೆ ಅದು ಕೆಲಸ ಮಾಡಕ ಅವೇ ಈಗ ಮಾಡಿಲ್ಲ. ನಮ್ಮ ಅಣ್ಣ ಬಾ ಇನ್ನು ಇರ್ಲಿ, ನಮ್ಮ ಅಣ್ಣ ಕೇಳಿಲ್ಲ.
ನಿಮ್ಮ ಅಣ್ಣ ಬನ್ನಿ.
ಹೇಳ್ಪಟ್ಟಣ ಅವನು ಬಂದು ಹೋದ್ರಿ ಈಗ ಕಾತ್ಮೂರ್. ಇಲ್ಲ ಇಲ್ಲ, ಬರೀ ಯಾವತ್ತು ಆಡಿಲ್ಲ.
ಯಾವ ಬಿಡ್ಲೇ ಇಲ್ಲ, ಹೋಯ್ಸ್ಬಿಟ್ರು ನಮಗೂ.
ಬರೀ ಯಾವ ತಾಡಿಲ್ಲ ಕಣ. ಎರಡು ಒಂದು ನಿಮಿಷ ಮಾಡ್ತಿ ಬಿಡೋಣ. ಹೇಳಿ ಬಸವರಾಜು.
ಅಣ್ಣ, ನಿಮ್ಮ ಹೆಸರು? ಬಸವರಾಜ್.
ಹಾಂ, ಅಲ್ಲ ಆಗಿಲ್ಲ, ಅಲ್ಲ ಆಗಿಲ್ಲ.
ಎಷ್ಟಲ್ಲಾಗಿದ್ದಾವಣ್ಣ? ತುಂಬ ಚೆನ್ನಾಗಿದ್ದಾವೆ ಜೋಡಿ,
ಕಡಿಕೆ
ಚೆನ್ನಾಗಿದೆ.
ಒಳ್ಳೆ ಕೂಟ ಚೆನ್ನಾಗಿದೆ.
ಹಾಂ, ಪೇರ್ ಚೆನ್ನಾಗಿದೆ,
ಹಾಂ
ಇವನು
ಪೇರ್ ಚೆನ್ನಾಗಿದೆ.
ಹಾಂ, ಪೇರು ಚೆನ್ನಾಗಿದೆ.
ಅಲ್ಲಿ ಮೀಸೆ ಹನುಮಂತಾಯಿ ಅವ್ನು ಮುಗಿತ.
ಹ್ಞೂ, ಅಲ್ಲಾಗಿಲ್ಲ ಇನ್ನು.
ಅಲ್ಲ ಆಗಿಲ್ಲ, ಇನ್ನೂ ಅಲ್ಲ ಆಗಿಲ್ಲ. ಇನ್ನೂ 4-5 ತಿಂಗಳು ಅಲ್ಲ ಆಗತ್ತೆ.
ಎಷ್ಟು ಹೇಳ್ತಾ ಇದ್ದೀರಾ?
ವ್ಯಾಪಾರ ಆಗಿದೆ.
ಆಗಿದೆಯಾ? ಎಷ್ಟಕ್ಕಾಗಿದೆ?
1,30,000ಕ್ಕಾಗಿದೆ.
1,30,000. ಯಾವ ಊರಿನವರು?
30,000 ಕೋಲಾರದ, ಕೋಲಾರಕ್ಕೆ, ಕೋಲಾರ.
ಹಿಂಗೆ ಹಿಂಗೆ ಫೋನ್ಗೆ ಅಲ್ಲಿ ಅಲ್ಲಿ ಕಟ್ತಿದ್ದ ಇವನಿಗೆ ಇದು ಮಾಡ್ಯಾರೆ.
ಕೋಲಾರಕ್ಕಾಗೈತಾ? ಪರವಾಗಿಲ್ಲ. ಹ್ಞೂ, ಇವಾಗ ಈಗಲೇನಾಗಿದ್ದು?
ಈಗ ಜಸ್ಟ್ ನೋಡಿ, ಅವರೇ ತಗೊಂಡಿರೋದು. ಹಾಂ, ಅವರೇ ತಗೊಂಡಿರೋದು.
ಅವರೇನಾ? ಬನ್ನಿ ಅಣ್ಣ ಒಂದು ನಿಮಿಷ.
ಬನ್ನಿ ಸಾ, ಇವರೇ ತಗೊಂಡಿರೋದು.
ಚಿನ್ನ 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 ಕೊಡ್ತೀವಿ, ಇದ್ರಲ್ಲಿ ನಂಬರ್ ತಗೊಂಡು ಅವನಿಗೆ ಫೋನ್ ಮಾಡಿದ್ರು.
ಯಾರಿಗೆ?
ಬೇರೆ ಯಾರೋ ಮಾಡಿದ್ರು ನಮಗೆ,
ಹುಡುಗನಿಗೆ ದಿನ ಮಾಡೋರು
ಹಾಂ ಹಾಂ, ನೀವೇನಾ ತಗೊಂಡಿರೋದು?
ಆ ಕಡೆ ಆ ಕಡೆ ಯಾರೋ ಬಿಡಿ, ಅವರೇ ತಗೊಂಡಿರೋದು, ಅವರೇ ಓನರ್.
ನಾವು ತಗೊಂಡು
ಒಂಚೂರು ಹತ್ರ ಬನ್ನಿ.
ಐ ಬರ,
ನಿಮ್ಮ ಹೆಸರು? ಬನ್ನಿ ಬನ್ನಿ. ಆಯ್ತು ಬಿಡಿ, ಪರವಾಗಿಲ್ಲ.
ಅವರು ಪೊಲೀಸ್ ಅವರು.
ಹ್ಞೂ, ನಿಮ್ಮ ಹೆಸರು ಅಣ್ಣ?
ನಾರಾಯಣ ಸ್ವಾಮಿ.
ಹಾಗೆ ಅಣ್ಣ, 1,30,000ಕ್ಕಾಗಿದೆ.
ನಾರಾಯಣ ಸ್ವಾಮಿ. ಯಾವ ಊರು?
ನಮ್ಮದು ವೇಮಗಲ್, ವೇಮಗಲ್,
ಹಾಂ, ವೇಮಗಲ್. ತಾಲೂಕು?
ಕೋಲಾರ.
ಕೋಲಾರ. ಕೋಲಾರ ತಾಲೂಕಾ? ಹ್ಞೂ ಸರಿ. ನೀವು ಎಷ್ಟಕ್ಕೆ ತಗೊಂಡ್ರಿ?
ನಾವು ಒಂದೂವರೆ ತಗೊಂಡ್ರು, ಒಂದೂವರೆಗೆ
ಹಾಂ, ಒಂದೂವರೆಗ? ಇವ್ರು 1,30,000 ಅಂತವ್ರೆ.
ಅವ್ರು ಹೇಳ್ತಾರೆ.
1,30,000 ಕಾರಣ 1,30,000ಕ್ಕೆ ಕೊಟ್ಟಿರೋದು.
ಹಾಂ ಹಾಂ,
ತಾಂಡ್ರೆ ಜಾಸ್ತಿ ನಾವು ಹೇಳೋದು ಕಮ್ಮಿ ಹೇಳ್ತಾರ.
ಅಲ್ಲ, ಎಷ್ಟಕ್ಕೆ ತಗೊಂಡಿದ್ದೀರೋ ಅಷ್ಟಕ್ಕೆ ಕೇಳಿ ಅಷ್ಟೇ. ಹ್ಞೂ
1,30,000ನೇ.
ಹ್ಞೂ, ಈಗ ನಿಮ್ಗೇನು ಮೇಯ್ಸಕ್ಕ ಮಾರಕ್ಕ?
ಮೇಯಿಸ್ಕೊಳಕ.
ಮೇಯ್ಸ್ಕೊಳಕ. ಹಾಂ ಸರಿ, ನಿಮ್ಮ ನಂಬರ್ ಹೇಳ್ರಿ.
ಅಲ್ಲಿಗೆ ಹೋಗಿದ್ದೆ, ಅಲ್ಲಿಗೆ.
ಮಾರ್ತೀರಾ ಏನಾದರೂ ಮತ್ತೆ?
ಯಾವಾಗ ವರ್ಷ ಮಾಡ್ತೀವಿ ವರ್ಷಕ್ಕೆ.
ವರ್ಷಕ್ಕಾ?
ಹಾಂ ಅಣ್ಣ, ಇದ ಈ ನಂಬರ್ ಹೇಳತ್ತಿ ಮೇಲೆ ನಂಬರ್
ಹ್ಞೂ ಸರಿ, ಕೊಡ್ರಿ, ನಾನು ಹೇಳಿ
ಕೆಳಗಂದು ಕೆಳಗಂದು ಹೇಳ್ರಿ.
ಕೇಳ್ಕೊಳ್ದ. 8484 ಇದಾ?
ಹಾಂ ಹ್ಞೂ, ಕೆಳಗೆ ಕೆಳಗೆ.
8438453920 394. ನಿಮ್ಮ ಹೆಸರು?
ನಮಸ್ಕಾರ ಸರ್.
ನಾರಾಯಣ ಸ್ವಾಮಿ.
ಸರ್
ಸರಿ, ನಮಸ್ಕಾರ. ಓ, ಏನು ಇಲ್ಲಿ ಬಂದಿದ್ದೀರಾ?
ಸಂತಿ ಬನ್ನಿ ನಾವು.
ಹಾಂ, ತಗೊಂಡ್ರ ಅವರಿ?
ಇಲ್ಲ ಸರ್, ಇನ್ನಾಗಿಲ್ಲ.
ಸುಮ್ಮನೆ ನೋಡೋಕೆ ಬಂದಿದ್ದೀರಾ?
ಇಲ್ಲ, ತಗೊಳಕ್ಕೆ ಬರ್ತೀವಿ ಒಂದು
ತಗೊಳಕ್ಕೆ ಬಂದಿದ್ರಾ? ಇಲ್ವಾ ಮನೆಗೆ ಒಂದು ಜೊತೆ?
ಎರಡು ಜೊತೆ.
ಎರಡು ಜೊತೆ ಅವೆ. ಹ್ಞೂ ಸರಿ ಅಣ್ಣ, ಆಯ್ತು.
ಸಾದಾ ಸರ್. ರಾಜಾಪುರದಲ್ಲಿ ಒಂದು ಗಿರಾಕಂದ್ರೆ
ಅಣ್ಣ, ಇವು ನಿಮ್ಮವೇನಾ? ಇವನು?
ಇವು ನಮ್ಮವೇ, ಅವು ನಮ್ಮವೇ, ಅವು ಕೊಟ್ಟಿದ್ದೀವಿ.
ಹಾಂ, ಇವು ಎಷ್ಟು ಹೇಳ್ತಾ ಇದ್ದೀರಾ?
ಇವು 1.25 ಹೇಳ್ತಾ ಇದೀವಿ.
ಇವು ಕೊಟ್ಟಿದ್ದೀರಾ ಅಲ್ಲೇ?
ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ.
ಎರಡಲ್ಲಿ ನಾಲ್ಕಲ್ದು ಅವು ಕೊಟ್ಟಿದ್ದೀವಿ.
ಇವು ಎಷ್ಟಕ್ಕಾದವು?
ಅವು ಒಂದು ಕಮ್ಮಿ 1 ಲಕ್ಷಕ್ಕೆ ಆಗಿರು.
ಒಂದು ಕಮ್ಮಿ 1 ಲಕ್ಷಕ್ಕೆ.
ಒಂದು ಕಮ್ಮಿ 1 ಲಕ್ಷಕ್ಕೆ ಆಗಿರು.
ಸರಿ, ಇವು ಒಂದು ಜೊತೆ ಇದ್ದಾವಾ?
ಹಾಂ, ಇವು ಒಂದು ಜೊತೆ ಇದ್ದಾವೆ. ಇವು ಕೊಟ್ಟೆ ಆಯ್ತಾ, ಇವು ಒಂದು ಜೊತೆ ಅವಿನ ಮನೇಲಿ ಇನ್ನ.
ಮನೇಲಿ ಎಷ್ಟು ಜೊತೆ ಇದ್ದಾವೆ? ಹಾಂ ಸರಿ, ನಂಬರು ಅಡ್ರೆಸ್ ಹೇಳಿ.
9380583030.
ಹಾಂ, ಊರು?
ಊರು ಮಂಚೇನಹಳ್ಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್, ಬೆಳ್ಳೂರು ಹೋಬ್ಳಿ.
ಹ್ಞೂ ಹಾಂ, ಬೆಳ್ಳೂರು ಬಸವರಾಜ್ ಅಂತಲ್ಲ?
ಬಸವರಾಜ್ ನೇಮ್.
ವಾರ ವಾರ ಬರ್ತೀರಾ?
ವಾರ ವಾರ ಇರ್ತೀವಿ ಇದೇ ಜಾಗ, ವಾರ ವಾರ.
ಸರಿ.
ಒಳ್ಳೇದು.